ಇನ್ನ ಸಾಕಷ್ಟು ಜನದಲ್ಲಿ ನೋಡಿದ್ರೆ ಇವಾಗ ಒಬ್ರು ಕಾಲರ್ ಕೂಡ ತಿಳಿಸ್ಕೊಡ್ತಾ ಇದ್ರು, ಒಂದು ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ.
ಹೌದು
ಸೊ ಯಾವ ರೀತಿ ಒಂದು ಆರೋಗ್ಯದಲ್ಲಿ ಯಾವ ರೀತಿ ಅದರಲ್ಲೂ ಮಾಟ ಮಂತ್ರಗಳು ಆಗಿರುತ್ತೆ, ಅದು ಹೊರತುಪಡಿಸಿ ತುಂಬಾ ವರ್ಷಗಳಿಂದನೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆಗಳ ನೋಡ್ತಾ ಇರ್ತಾರೆ.
ಹೌದು ಹೌದು.
ಸೊ ಇದು ಯಾವ ರೀತಿ ಒಂದು ಪರಿಹಾರ ಅಥವಾ ಯಾವ ರೀತಿ ಒಂದು ಅವ್ರಿಗೆ ಏನ್ ಅನ್ಸ್ತಿರತ್ತೆ ಗುರುಜಿ?
ಬೇಸಿಕ್ ಹೇಳ್ಬಿಡ್ಲಾ? ಬೇಸಿಕ್ ಹೇಳ್ತೀನಿ ನೋಡಿ. ನಾವು ಅಲೋಪತಿಯಲ್ಲಾಗಲಿ, ಆಯುರ್ವೇದದಲ್ಲಾಗಲಿ ಅಥವಾ ಇನ್ನು ಯಾವುದೇ ಥರ ಮೆಡಿಕಲ್ ಫೀಲ್ಡಲ್ಲಿ ಶರೀರಕ್ಕೆ ನಾವು ಮೆಡಿಸಿನ್ ಕೊಡ್ತೀವಿ. ಶರೀರದ ಮೇಲೆ ಅಥವಾ ಶರೀರದ ಒಳಗಡೆ ಅಥವಾ ಶರೀರದಲ್ಲಿರುವಂಥ ನೀರಿಗೆ ಅಥವಾ ಶರೀರದಲ್ಲಿರೋ ರಕ್ತ, ಮೂಳೆ, ಮಾಂಸಕ್ಕೆ ನಾವು ಮೆಡಿಸಿನ್ನು ಕೊಡ್ತೀವಿ. ಆದರೆ ನಮ್ಗಳಿಗೆ ಗೊತ್ತಿಲ್ಲದೆ ಇರೋವಂಥ 72,000 ನಾಡಿಗಳು ಇದ್ದಾವೆ. ಅದಕ್ಕೆ ನಾವು ದೈವತ್ವದಿಂದ ನಾವು ಶಕ್ತಿ ಕೊಡಬೇಕು, ದೈವತ್ವದಿಂದ ಶಕ್ತಿ ಕೊಡಬೇಕು, ಶಕ್ತಿ ತುಂಬಿಸ್ಬೇಕು. ಅದರಿಂದನೇ ನೋಡಿ, ಒಂದು ರಾಕೆಟ್ ಲಾಂಚ್ ಮಾಡಬೇಕಾದ್ರೆ ಕೂಡ ಒಂದು ತೆಂಗಿನಕಾಯಿ ಹೊಡಿತಾರೆ. ರಾಕೆಟ್ ಎಷ್ಟು ದುಡ್ಡು, ತೆಂಗಿನಕಾಯಿ ಎಷ್ಟು ದುಡ್ಡು. ದೊಡ್ಡ ಕಾರ್ ತೊಗೋತಾರೆ, 4 ಕೋಟಿ ಕೊಟ್ಟು ಮೆರ್ಸಿಡೀಸ್ ಬೆನ್ಸ್ ತೊಗೊತಾರೆ, 4 ರೂಪಾಯಿ ಕೊಟ್ಟು 4 ನಿಂಬೆಹಣ್ಣು ತೊಗೊಬಂದು ಟೈರ್ ಕೆಳಗಡೆ ಇಡ್ತಾರೆ ಅಲ್ವಾ?
ಹೌದು
ಎಷ್ಟು ಚಿಕ್ಕ ಲಾಜಿಕ್.
ಹೌದು.
ಆ ಒಂದು ನಾಡಿಗಳು ನಿಮಗೆ ಕಾಣಿಸ್ತಿಲ್ಲ, ನಿಮಗೆ ಕಾಣಿಸ್ತಿಲ್ಲ ಅಂದ್ಬಿಟ್ಟು ಅದು ಸುಳ್ಳಲ್ಲ ಅಲ್ವಾ?
ಹ್ಮ್
ನಿಮಗೆ ಕಾಣಿಸ್ತಿರೋದೇ ಶರೀರ, ಅದಕ್ಕೆ ನೀವು ಮೆಡಿಸಿನ್ ಕೊಡ್ಬೋದು, ಅದರಲ್ಲಿ ನೀವು ಟೆಸ್ಟ್ ಮಾಡ್ಬೋದು. ಹಾಸ್ಪಿಟ್ಲಲ್ಲಿ ಎಲ್ಲ ಟೆಸ್ಟು ನಾರ್ಮಲ್ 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 ಅಂತ ಬರುತ್ತೆ, ಆದರೆ ಪ್ರಾಬ್ಲಮ್ ಮಾತ್ರ ಸಾಲ್ವ್ ಆಗಲ್ಲ.
ಹ್ಮ್.
ಅದೇ ಮಾಟದಿಂದ, ಮಂತ್ರದಿಂದ, ಕಟ್ಟಿಂದ ಅಥವಾ ಕೆಟ್ಟ ದೃಷ್ಟಿಯಿಂದ ಕೂಡ ಆರೋಗ್ಯ ಕೆಟ್ಟೋಗುತ್ತೆ.